ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಗಿ. ಈಗಾಗಲೇ ಧರ್ಮಸ್ಥಳ ಊತು ಹಾಕಿರುವ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಬೆಳವಣಿಗೆಗಳು ದಿನೇ ದಿನೇ ಕಾಣ್ತಾ ಇದ್ದಾವೆ. ನಿನ್ನೆ ಅಷ್ಟೇ ಈಗಾಗಲೇ ನೂರು ಮೂಳೆಗಳು ಸಿಕ್ಕಿದೆ ಅಂತ ಎಸ್ ಐ ಟಿ ಮೂಲ ಕೂಡ ಒಂದು ತಿಳಿಸಿರ್ತಕ್ಕಂತಹದ್ದು. ಸೊ ಈ ಒಂದು ಪ್ರಕರಣದಲ್ಲಿ ಈಗ ಬಂದಿರುವಂತಹ ಬೆಳವಣಿಗೆ, ಆಗ್ತಾ ಇರುವಂತಹ ಬೆಳವಣಿಗೆಯ ಪ್ರಕಾರ ಅಧಿಕೃತವಾಗಿ ಯಾವುದೇ ರೀತಿಯಾಗಿ ಎಸ್ ಐ ಟಿ ತಂಡ ಮಾಹಿತಿಯನ್ನು ಕೂಡ ಹೊರಹಾಕಿಲ್ಲ. ಈ ಒಂದು ಮಾಹಿತಿ ಎಲ್ಲರಿಗೂ ಕೂಡ ಖಚಿತವಾಗಿ ಸಿಗಬೇಕು ಅಂತಂದರೆ ಇದಕ್ಕೆ ಎಸ್ ಐ ಟಿ ತಂಡವೇ ಒಂದು ಪತ್ರಿಕಾ ಪ್ರಕಟಣೆ ಹೊರಡಿಸಬೇಕು ಅಥವಾ ಪ್ರೆಸ್ ಮೀಟನ್ನು ಮಾಡಬೇಕು. ಆಗ ಮಾತ್ರ ಎಲ್ಲ ಮಾಹಿತಿ ಕೂಡ ಸಮಾಜಕ್ಕೆ ಅಥವಾ ಜನರಿಗೆ ತಿಳಿಯೋದಕ್ಕೆ ಸಾಧ್ಯವಾಗುತ್ತೆ. ಸೊ ಈಗ ಆ, ಯಾವುದೇ ರೀತಿಯಾದಂತಹ ಮಾಹಿತಿಯನ್ನು ಎಸ್ ಐ ಟಿ ತಂಡ ನೀಡಿಲ್ಲವಾದರೂ ಕೂಡ ಕೆಲವೊಂದಿಷ್ಟು ಬಲ್ಲ ಮೂಲಗಳಿಂದ ಒಂದಿಷ್ಟು ಮಾಹಿತಿ ಕೂಡ ದೊರಕ್ತಾ ಇದೆ. ಈಗ ನ- ಸಹ- ಸಹಜವಾಗಿ ನೀವೆಲ್ಲರೂ ಕೂಡ ಗಮನಿಸಿದ್ರಿ ಅಂದ್ಕೋತೀನಿ, ಆರನೇ ಪಾಯಿಂಟ್ನಲ್ಲಿ ಮೂಳೆಗಳು ಸಿಕ್ಕಾಗ ಅವುಗಳಲ್ಲಿ ಬಾಕ್ಸಲ್ಲಿ ಪ್ಯಾಕ್ ಮಾಡ್ಕೊಂಡು ಹೋಗಿರುವಂತಹ ಘಟನೆ ಆಗಿರ್ಬೋದು. ಸೊ ಇವೆಲ್ಲವನ್ನು ಕೂಡ ನೋಡಿದಾಗ ಸಹಜವಾಗಿ ಒಂದು ಬಲ್ಲ ಮೂಲಗಳಿಂದ ಮಾಹಿತಿ ಕೂಡ ದೊರೀತಾ ಹೋಗುತ್ತೆ. ಏನಪ್ಪ ಅಂತಂದರೆ ಇಲ್ಲಿ ಆ, ಅಸ್ಥಿ ಪಂಜರಗಳು ಸಿಕ್ಕಿದೆ, ಇಲ್ಲಿ ಒಂದು ಬೆಳವಣಿಗೆ ಆಗಿದೆ ಅನ್ನೋ ರೀತಿಯಲ್ಲಿ. ಈಗ ಅದೇ ರೀತಿಯಾಗಿ ಹನ್ನೊಂದನೇ ಪಾಯಿಂಟನ್ನು ನಿನ್ನೆ ತೆಗಿಬೇಕಿತ್ತು, ಆದರೆ ಸಡನ್ ಆಗಿ ಆ ಗುಡ್ಡಗಾಡಿನ ಪ್ರದೇಶದಲ್ಲಿ ಯಾಕೆ ಹೋದರು ಎಂಬುದೇ ಎಲ್ರಿಗೂ ಒಂದು ಪ್ರಶ್ನೆಯಾಗಿ ಕೂಡ ಕಾಡಿತ್ತು. ಮತ್ತು ಅಲ್ಲಿ ಯಾವುದೇ ರೀತಿಯಾದಂತಹ ಆ, ಮಾಧ್ಯಮದವರಿಗೆ ಅವಕಾಶವಿರಲಿಲ್ಲ. ಜೊತೆಗೆ ಅಲ್ಲಿ ಒಂದಿಷ್ಟು ಕವರ್ನ ಮಾಡಲಾಗಿತ್ತು. ಯಾಕಂದರೆ ಕ- ಕಾಡಿನ ಪ್ರದೇಶ ಆಗಿರೋದ್ರಿಂದ ಗಿಡ ಮರಗಳಿಂದನೂ ಕೂಡ ಕವರ್ ಮಾಡುವಂಥದ್ದು ನೀವು ಆಗ ದೃಶ್ಯದಲ್ಲಿ ಕೂಡ ಗಮನಿಸಿದ್ರಿ ಅಂತ ಅಂದ್ಕೊಳ್ತೀನಿ. ಸೊ ಈ ರೀತಿಯಾದಂಥ ಬೆಳವಣಿಗೆ ಒಟ್ಟಾರೆಯಾಗಿ ಸಾಯಂಕಾಲ ಐದು ಗಂಟೆ ಅಷ್ಟೊತ್ತಿಗೆ ಯಾವುದೇ ರೀತಿಯಾದಂಥ ಬ್ರೇಕ್ ಇಲ್ಲದೆ, ಊಟದ ಬ್ರೇಕ್ ಕೂಡ ನೀಡದೆ ಆ ಒಂದು ಎಸ್ ಐ ಟಿ ತಂಡ ಏನಿದೆ ಆ ಒಂದು ಶೋಧ ಕಾರ್ಯವನ್ನು ಕೂಡ ಮುಂದುವರಿಸಿರ್ತಕ್ಕಂತಹದ್ದು. ಒಟ್ಟಾರೆ ಅಲ್ಲಿ ನಿನ್ನೆ ಸಿಕ್ಕಿರುವ ಪ್ರಕಾರ, ಬಲ್ಲ ಮೂಲಗಳಿಂದ ಬಂದಿರುವಂತಹ ಮಾಹಿತಿಯ ಪ್ರಕಾರ ಆ, ಒಟ್ಟು ಒಂದು ನೂರಕ್ಕೂ ಅಧಿಕ ಮೂಳೆಗಳು ಸಿಕ್ಕಿವೆ ಅಂತ ಹೇಳಲಾಗ್ತಾ ಇದೆ. ಸೊ ಅದಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದೇ ರೀತಿಯಾದಂತಹ ಹೆಣ್ಣು ಗಂಡು ಈ ಯಾವುದೂ ಕೂಡ ಊಹಾಪೋಹಗಳು ಯಾವುದೂ ಇಲ್ಲ, ಎಲ್ಲವೂ ಕೂಡ. ಆದರೆ ಆ, ಕೆಲವೊಂದಿಷ್ಟು ಜನ ಹೇಳುವಂಥದ್ದು, ಕೆಲವೊಂದಿಷ್ಟು ಮಾಧ್ಯಮಗಳಲ್ಲಿ ಕೂಡ ಬರ್ತಾ ಇರುವಂಥದ್ದನ್ನು ನೀವು ಗಮನಿಸಿದ್ರೆ ಅನ್ಕೋತೀನಿ. ಅದು ಮಗುವಿನ ಶವ ಆಗಿರ್ಬೋದು ಅಥವಾ ಆ, ಬೇರೆಯವರು ಅವರನ್ನ ಬಳಸಿಕೊಂಡು ಮುಚ್ಚಾಕಿರುವಂಥದ್ದು. ಸೊ ಇದ್ಯಾವುದೂ ಕೂಡ ಖಚಿತವಾದಂತಹ ಮಾಹಿತಿ ಅಲ್ಲ. ಬದಲಿಗೆ ಇನ್ನು ಅಧಿಕೃತವಾಗಿ ಮಾಹಿತಿ ಕೂಡ ಬರಬೇಕಂದ್ರೆ ಎಫ್ ಎಸ್ ಎಲ್ ವರದಿ ಕೂಡ ಬರಬೇಕಾಗುತ್ತೆ. ಇದು ಹೆಣ್ಣ ಗಂಡ ಎಲ್ಲವೂ ಕೂಡ ಗಮನಿಸಬೇಕಾದ್ರೆ ಎಲ್ಲವೂ ಕೂಡ ವರದಿ ಬರಬೇಕಾಗುತ್ತೆ. ಎಫ್ ಎಸ್ ಎಲ್ ವರದಿ ಬಂದ ಬಳಿಕವೇ ಎಲ್ಲ ಮಾಹಿತಿ ಕೂಡ ಅಧಿಕೃತವಾಗಿ ಗೊತ್ತಾಗೋದಕ್ಕೆ ಸಾಧ್ಯ. ಆದರೆ ಈಗ ಎಸ್ ಐ ಟಿ ತಂಡದಿಂದ ಯಾವುದೇ ರೀತಿಯಾದಂಥ ಮಾಹಿತಿ ಕೂಡ ಇಲ್ಲ. ಅದೇ ರೀತಿಯಾಗಿ ದೂರುದಾರರ ಪರ ವಕೀಲರು ಕೂಡ ಯಾವುದೇ ರೀತಿಯಾದಂಥ ಮಾಹಿತಿಯನ್ನು ಕೊಡ್ತಾ ಇಲ್ಲ. ಯಾಕಪ್ಪ ಅಂತಂದರೆ ಈ ಒಂದು ತನಿಖೆಗೆ ಯಾವುದೇ ರೀತಿಯಾದಂಥ ಸಮಸ್ಯೆಗಳು ಆಗಬಾರ್ದು ಎಂಬ ಕಾರಣದಿಂದಾಗಿ ಆ, ವಕೀಲರು ಕೂಡ ಯಾವುದೇ ರೀತಿಯಾದಂತಹ ಮಾಹಿತಿಯನ್ನು ಕೂಡ ಹಂಚಿಕೊಳ್ತಾ ಇಲ್ಲ. ಜೊತೆಗೆ ಈ ರೀತಿಯಾದಂಥ ಬೆಳವಣಿಗೆ ಆಗಿದೆ. ಈಗಾಗಲೇ ನೂರು ಆ, ಮೂಳೆಗಳು ಸಿಕ್ಕಿದೆ ಅಂತ ಹೇಳಲಾಗ್ತಾ ಇದೆ. ನೀವು ಗಮನಿಸಿದ ಹಾಗೆ ಆ ಒಂದು ದೃಶ್ಯದಲ್ಲೂ ಕೂಡ ಗಮನಿಸಿದ ಹಾಗೆ ಬೆನ್ನು ಮೂಳೆ ಕೂಡ ಸಿಕ್ಕಿದೆ. ಅದನ್ನು ಪ್ಯಾಕ್ ಕೂಡ ಮಾಡಿಕೊಂಡು ಹೋಗ್ತಾ ಇರುವಂಥ ದೃಶ್ಯವನ್ನು ಕೂಡ ನೀವು ಗಮನಿಸಿದ್ರಿ ಅಂತ ಅಂದ್ಕೊಳ್ತೀನಿ. ಸೊ ಈ ಈ ರೀತಿಯಾದಂಥ ಬೆಳವಣಿಗೆಯು ಕೂಡ ಈ ಒಂದು ಧರ್ಮಸ್ಥಳ ಕೇಸ್ನಲ್ಲಿ ಆಗ್ತಾ ಇರುವಂಥದ್ದು. ಸೊ ಈ ಒಂದು ಬೆಳವಣಿಗೆಯ ಬಗ್ಗೆ ನಿಮಗೆ ಅನಿಸುತ್ತೆ ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ ನೋಡಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಗಂಟೆ ಬಟನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ, ನಮಸ್ಕಾರ.